ನಮಸ್ಕಾರ, sandeep kumar hiremath. ಈ 786 ನೋಟ್ಗೂ 456 ನೋಟ್ಗೂ 369 ನೋಟ್ಗೂ ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರಿಗೆ ಏನು ರಿಲೇಟೆಡ್ಸ್ ಲಿಂಕು ಅಂತಂದ್ರೇ, ಈ 786 ಅಂತಂದರೆ ನೀವು ಕೂಡಿ ಮೂರನ್ನು ಕೂಡಿದಾಗ 3 ಬರುತ್ತೆ, 456ನ 3ನ್ನು ಕೂಡಿ 6 ಬರುತ್ತೆ, 369ನ 3 ಕೂಡಿ 9 ಬರುತ್ತೆ. ಅರ್ಥ ಆಯ್ತಾ? ಇಲ್ಲಿ 3 ಅಂದರೆ ಗುರುವಿನ ಸಂಕೇತ, ಓಂ ಸೃಷ್ಟಿಯಾಗಿರೋ ಸಂಕೇತ, ಬ್ರಹ್ಮ ವಿಷ್ಣು ಮಹೇಶ್ವರ ಸಂಕೇತ, ಲಕ್ಷ್ಮೀ ಪಾರ್ವತಿ ಸರಸ್ವತಿ ದೇವಿ ಸಂಕೇತ. ಸುಮ್ಮನೆ ಯಾರಿಗೂ 786, 456, 369 ನೋಟುಗಳು ಸಿಗಲ್ಲ. ಸಿಕ್ಕಿದರೆ ಗ್ಯಾರಂಟಿ ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು ನೀವು ಹಾಗೇ ಆಗ್ತೀರಾ. ಯಾಕೆಂದರೆ ಸಾಕಷ್ಟು ಜನಗಳಿಗೆ ಈ ನೋಟ್ ಸಿಕ್ಕಿ ಇವತ್ತು ಅವ್ರಿಗೆ ದುಡ್ಡಿನ ವಿಚಾರದಲ್ಲಿ ತುಂಬ ಅನುಕೂಲಗಳಾಗಿದ್ದಾವೆ. ಸಾಕಷ್ಟು ಜನ ನನಗೆ ಫೋನ್ ಮಾಡಿ ತಿಳಿಸ್ತಿದ್ದೀರಾ, ಸರ್ ನಿಮ್ಮ ವಿಡಿಯೋ ನಾವೇನೋ ಅಂದ್ಕೊಂಡ್ವಿ ಸ್ಟಾರ್ಟಿಂಗು, ಏನಿದು 786, 456, 369 ನೋಟುಗಳು ಏನಿದು ಅಂತ ನಾವು ಹಗುರವಾಗಿ ನೋಡ್ಕೊಂಡ್ವಿ ಸರ್. ಆಮೇಲೆ ನಿಮ್ಮ ಚಾನಲ್ ಒಳಗಡೆ ಹೋಗಿ ಈ 786, 456, 369 ಬಗ್ಗೆ ಸಾಕಷ್ಟು ವೀಡಿಯೋಸ್, ನೋಟುಗಳ ಬಗ್ಗೆ ನೀವು ವಿಡಿಯೋ ಮಾಡಿದ್ದೀರಾ. ಪ್ರತಿ ವೀಡಿಯೋಸು ನಾವು ನೋಡ್ತಾ ಬಂದ್ವಿ. ಬಟ್ ಆಮೇಲೆ ನಮಗೆ ಅದನ್ನು ನಾವು ಅಬ್ಸರ್ವ್ ಮಾಡಿದ್ವಿ, ಈ ನೋಟುಗಳಲ್ಲಿ ನಮಗೆ ಸಿಕ್ತು. ನಾವು ನಿಮಗೆ ಫೋನ್ ಮಾಡಿದಾಗ ನೀವು ಈ ಪರಿಹಾರಗಳು ಮಾಡ್ಕೊಳ್ಳಿ ಈ ನೋಟಿಂದ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ನಮಗೆ ತುಂಬ ಒಳ್ಳೆಯದಾಗ್ತಿದೆ ಅಂತಂದು ಸಾಕಷ್ಟು ಜನ ನಮಗೆ ತಿಳಿಸ್ತಿದ್ದೀರಾ, ಧನ್ಯವಾದಗಳು ಹೇಳ್ತಿದ್ದೀರಾ. ಎಲ್ಲರೂ ಶ್ರೀಮಂತರಾಗಬೇಕು, ಎಲ್ರಿಗೂ ಆರೋಗ್ಯ ಪ್ರಾಪ್ತಿಯಾಗಬೇಕು. ಇದು ಕಲಿಯುಗದಲ್ಲಿ ಎರಡೇ ಮುಖ್ಯ, ಒಂದು ಆರೋಗ್ಯ, ಒಂದು ದುಡ್ಡು. ಇವೆರಡಿದ್ರೇ ಆಟ, ಇಲ್ಲಾಂದರೆ ಏನೂ ನಡೆಯಲ್ಲ. ಯಾಕೆಂದರೆ ಸಾಕ್ಷಾತ್ ಲಕ್ಷ್ಮೀನಾರಾಯಣನ ನಂಬರು 786, 786 ಲಕ್ಷ್ಮೀನಾರಾಯಣನ ಸಂಖ್ಯೆ. 3 ಅಂದರೆ ಗುರುವಿನ ಸಂಖ್ಯೆ, 6 ಅಂದರೆ ಲಕ್ಷ್ಮಿಯ ಸಂಖ್ಯೆ, 9 ಅಂದರೆ ಕುಜ ಶ್ರೀಮನ್ನಾರಾಯಣನ ಸಂಖ್ಯೆ. ಹಂಗಾಗಿ ಈ ನೋಟುಗಳಿಗೆ ಅಷ್ಟು ಶಕ್ತಿ ಇದೆ, ತಾಕತ್ತಿದೆ. ಈ ವಿಡಿಯೋನ ನೀವು ನೋಡ್ತಾ ಬನ್ನಿ, ಆ ನೋಟುಗಳು ಇಟ್ಕೊಂಡು ನೋಡ್ತಾ ಬನ್ನಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನನ್ನ ಚಾನಲ್ ಒಳಗಡೆ 786, 456, 369 ಬಗ್ಗೆ ಸಾಕಷ್ಟು ವಿಡಿಯೋಸ್ ಮಾಡಿದ್ದೀನಿ. ಚಾನಲ್ ಒಳಗಡೆ ನೋಡಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಎಲ್ಲರೂ ಶ್ರೀಮಂತರಾಗಲಿ, ಒಳ್ಳೆಯದಾಗಲಿ.